Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಗೋಸ್ಕರ demanded fast moving season collections ತಂದಿದ್ದೀನಿ ಕುರ್ತೀಸ್ ನಿಂದ. So one piece, two piece collections, varieties, unique collections, C O D online payments ಮಾಡ್ಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ಪ್ರಾಫಿಟ್ ನ ನೋಡಿ. ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಪ್ಲೋಡೆಡ್ ವಿಡಿಯೋಸ್ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬಟ್ಟೆ ವ್ಯಾಪಾರ ಮಾಡ್ಬೇಕು ಅನ್ನೋರ್ಗೆ ಪ್ರತಿಯೊಂದು ಕಲೆಕ್ಷನ್ಸ್ ನೀವು ಈಸಿಯಾಗಿ ಆನ್ಲೈನ್ ಅಲ್ಲಿ daily video calling and collections ನೋಡ್ಬಿಟ್ಟು ಮನೆಯಿಂದ ವಾಟ್ಸ್ಆಪ್ ಕಾಲ್ ಮಾಡ್ಕೊಂಡು ಆನ್ಲೈನ್ ಪರ್ಚೇಸ್ ಮಾಡ್ಕೋಬಹುದು. ನಾನು ಹೇಳಿರೋ ತರ ಕುರ್ತಿ ಸೆಗ್ಮೆಂಟ್ ಅಂದ್ರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಜಸ್ಟ್ ನಿಮ್ಗೆ ಐವತ್ತು just fifty rupees seventy price ನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ತಂದಿರೋದು ಟೂ ಹಂಡ್ರೆಡ್ ರುಪೀಸ್ ನಿಂದ ಒಂದು six hundred rupees one piece, two piece kurtis and kurti bottom set. So ಇದರಲ್ಲಿ ಕಲರ್ ಚಾರ್ಟ್ ವಿತ್ ಕಲರ್ಸ್ ನಾನು ತೋರಿಸ್ತೀನಿ, ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. First pattern I start with digital printed kurti. ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಡಿಜಿಟಲ್ ಪ್ರಿಂಟೆಡ್. ಈ ತರ ಡಾರ್ಕ್ ಟೊಮ್ಯಾಟೊ ರೆಡ್ ಅಲ್ಲಿ ನಿಮ್ಗೆ ಬಂದಿದೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಇದರಲ್ಲಿ ನಿಮ್ಗೆ ಫೋರ್ ಕಲರ್ಸ್ ಬಂದ್ಬಿಡುತ್ತೆ. ಸಿಮಿಲರ್ ಆಗಿ ಸೇಮು ಇರುತ್ತೆ, ಸ್ವಲ್ಪ ಸಿಮಿಲರ್ ಡಿಫ್ರೆಂಟ್ ಚೇಂಜಸ್ ಇರುತ್ತೆ. Red colour floral with blackish and multi colour foil printed ಅಲ್ಲಿ ಕೊಟ್ಟಿದ್ದಾರೆ. ಹಾಫ್ ವೈಟ್ ಅಲ್ಲಿ ಸೇಮ್ ಕಲರ್ ಬಂದ್ಬಿಡುತ್ತೆ. ಕೇಸರಿಯ ಟ್ಯಾಗ್ ಇದೆ. ಸೊ ಇಷ್ಟ ಆಗಿದೆ ಅಂದ್ರೆ ಬೇಗ ಸ್ಕ್ರೀನ್ ಶಾಟ್ ತಗೊಳ್ಳಿ ಅಂಡ್ ಮಾತಾಡಿ ಅಂತ ಹೇಳ್ತೀನಿ. ಆನ್ಲೈನ್ ಅಲ್ಲಿ ನೀವು ಮಾತಾಡ್ಬೋದು. ಸೊ ನೆಕ್ಸ್ಟ್ ಕಲರ್ ಇದು black colour and next colour floral ಅಲ್ಲಿ ಸಿಮಿಲರ್ ನಿಮ್ಗೆ ಆನಿಯನ್ ಕಲರ್ ಅಲ್ಲಿ ಬಂದ್ಬಿಡುತ್ತೆ. ರೇಯಾನ್ ಫ್ಯಾಬ್ರಿಕ್ ಅಲ್ಲಿ ಕಲೆಕ್ಷನ್ಸ್ ಬಂದಿದೆ. ನೆಕ್ಸ್ಟ್ ಫ್ಯಾಬ್ರಿಕ್ ರೇಯಾನ್ ಫ್ಯಾಬ್ರಿಕ್ ಅಲ್ಲಿ ಪ್ರಿಂಟೆಡ್ ಬಾಂಧನಿ ಪ್ರಿಂಟ್. ಈ ಪ್ರಿಂಟ್ ಸಾರಿ ಇರ್ಲಿ, ಲೆಹಂಗಾ ಇರ್ಲಿ, ಬ್ಲೌಸ್ ಇರ್ಲಿ, ಪ್ರತಿಯೊಂದು ಸ್ಯಾರೀಸ್ ಅಲ್ಲಿ bandhani print evergreen season print ಇದು. ಸೊ ಇದರಲ್ಲಿ ತೋರಿಸ್ತೀನಿ. Navy blue with white colour base print ಬಂದ್ಬಿಡುತ್ತೆ. ಗೌನ್ ಪ್ಯಾಟರ್ನ್ ಆಗಿರುತ್ತೆ ಇದು ಸ್ವಲ್ಪ. ಸೊ ಈ ಪ್ಯಾಟರ್ನ್ ವೆರೈಟಿಯಲ್ಲಿ ನಿಮ್ಗೆ ಕಟ್ ಬಂದ್ಬಿಡುತ್ತೆ. ಸೊ ಈ ತರ ನಿಮ್ಗೆ ವೈಟ್ ಬೇಸ್ ಅಲ್ಲಿ buttons, two lace three lace buttons ಇರುತ್ತೆ. ಇದು ರೇಯಾನ್ ಫ್ಯಾಬ್ರಿಕ್ ಅಲ್ಲಿ ಬಂದ್ಬಿಡುತ್ತೆ. Colour chart bottle green, tomato red and black colour. ಈ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್. ನಿಮ್ಗೆ ಈ ಕಲೆಕ್ಷನ್ಸ್ ಯಾವಾಗ್ಲೂ ಪ್ರತಿ ಸೀಸನ್ ಅಲ್ಲಿ ಡಿಮ್ಯಾಂಡೆಡ್. ಏನಕ್ಕಂದ್ರೆ ladies, girls, college, office, outing, party, boutique ಅಂತ ಪ್ರತಿ ಒಂದಿನ ಯೂನಿಕ್ ವೆರೈಟೀಸ್ ನೋಡ್ತಾ ಇದ್ದಾರೆ. Next variety fancy cum boutique variety designer kurti.
ಸೊ ಇದರಲ್ಲಿನೂ ನಿಮ್ಗೆ beautiful satin fabric, satin looks like silk saree look ಇರುತ್ತೆ, ಟೆಕ್ಸ್ಚರ್ ಹಂಗಿರುತ್ತೆ. ಸೊ ಇದರಲ್ಲಿ ವೈರಿಂಗ್ ವರ್ಕ್ ಮಾಡಿದ್ದಾರೆ. Beautiful traditional look designer kurti, designer kurti straight cut ಅಲ್ಲಿ ವೈರಿಂಗ್ ಅಂಡ್ ಚಮ್ಕಿ ವರ್ಕ್, ಸ್ಮಾಲ್ ಬುಟ್ಟ ವರ್ಕ್ ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. ಸೊ ಇದರಲ್ಲಿನೂ ನಿಮ್ಗೆ ಬ್ಯೂಟಿಫುಲ್ ಕಲರ್ ಆಪ್ಷನ್ಸ್. ಸೊ ಈ ಪ್ಯಾಟರ್ನ್ಸ್ ಅಲ್ಲಿ ನಿಮ್ಗೆ ಮೆಹಂದಿ ಗ್ರೀನ್ ಬಂದಿದೆ, ಡಿಮ್ ಬ್ಲೂ ಬಂದಿದೆ ಅಂಡ್ ಡಾರ್ಕ್ ವೈನ್ ಕಲರ್ ಒಂದು ಬಂದಿದೆ. ಸೊ ಎಲ್ಲ ಸೆಟ್ ಟು ಸೆಟ್ ನಾನು ತೋರಿಸ್ತಾ ಇದ್ದೀನಿ. ಈ ಕಲೆಕ್ಷನ್ಸ್ ಈ ಸೀಸನ್ಗೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಏನಕ್ಕಂದ್ರೆ ಸೀಸನ್ ಅಂದ್ರೆ ಹಬ್ಬದ ಸೀಸನ್, ಪ್ರೀ ಬುಕಿಂಗ್ ಮಾಡಿದ್ರೇನೆ ನಿಮ್ಗೆ ಬೇಗ ಬಂದ್ಬಿಡುತ್ತೆ. Next varieties two piece concept, top and bottom. ನಿಮ್ಗೆ ಇದಕ್ಕೆ ಕಾಂಟ್ರಾಸ್ಟ್ ದುಪಟ್ಟಾಸ್ ಬಾಟಮ್ ವೆರೈಟೀಸ್ ಬೇಕು ಅನ್ನೋರ್ಗೆ ಬಾಟಮ್ ಸೆವೆಂಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಅಂಡ್ ದುಪಟ್ಟಾಸ್ ನೈನ್ಟೀನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. So next variety designer dark purple colour, ಈ ತರ ಸೆಮಿ ಸ್ಯಾಟಿನ್ ಬೇಸ್ ಅಲ್ಲಿ ಬಂದ್ಬಿಡುತ್ತೆ. Sequence work, long checks pattern and long plain elastic with ಈ ತರ ನಿಮ್ಗೆ ಫ್ರೀ ಸೈಜ್ ಅಲ್ಲಿ ಬಾಟಮ್ ಬಂದ್ಬಿಡುತ್ತೆ. ಸೊ ಇದರಲ್ಲಿನೂ ನಿಮ್ಗೆ ಕಲರ್ ಆಪ್ಷನ್ಸ್ ತುಂಬಾ ಇದೆ. ಸೊ ಇದರಲ್ಲಿ similar design with different colours ಇರುತ್ತೆ. Different colours, same colour with different designs ನೀವು ನೋಡ್ಬೋದು. ಬ್ಲಾಕ್ ಕಲರ್, ಬ್ಲಾಕ್ ಅಲ್ಲಿ long sequence thread work, dim blue with circle pattern sequence work, thread work, and again star pattern sequence work with black color. So this is one of the pattern. ಈ ತರ ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ನಿಮ್ಗೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಪ್ರತಿಯೊಂದ್ರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್, ಕಲರ್ ಚಾರ್ಟ್ಸ್ ಕೊಡ್ತಾ ಇದ್ದಾರೆ. ಸೈಜಸ್ ಹೆಂಗಿರುತ್ತೆ, ಕ್ವಾಲಿಟಿ ಹೆಂಗಿರುತ್ತೆ, ನಿಮ್ಗೆ ಆ ಡೌಟೇ ಬೇಡ. ಕ್ವಾಲಿಟಿ ಇರ್ಲಿ, ಕಲೆಕ್ಷನ್ಸ್ ಅಲ್ಲಿ ಸೈಜಸ್ ಇರ್ಲಿ, ಕ್ವಾಂಟಿಟಿ ಇರ್ಲಿ, ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ. Next pattern cotton with top and bottom, beautiful thread work, soft cotton fabric with pista colour ಅಲ್ಲಿ beautiful mild designer with half white pattern ಅಲ್ಲಿ ಲೇಸ್ ಹೈಲೈಟ್ ಮಾಡಿರೋದು, ಸೇಮ್ ಡಿಸೈನ್ ಬಂದ್ಬಿಡುತ್ತೆ. So this is top and bottom. ಇದರಲ್ಲಿ ನಿಮ್ಗೆ colours Rama with half white, pink with half white, dark peach with half white, ಇದೊಂದು ಕಲರ್. ಸೊ ಈ ತರ ಇದ್ರಲ್ಲಿನೂ ನಿಮ್ಗೆ ಕಲೆಕ್ಷನ್ಸ್ ನೀವು ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೋಬಹುದು. Next pattern subtle colour rangoli print pattern ಅಲ್ಲಿ ನಿಮ್ಗೆ light onion colour, classy and sober ಆಗಿ ಕಾಣಿಸುತ್ತೆ ಇದು. ಇದರಲ್ಲಿ ನಿಮ್ಗೆ subtle colour with white colour combination. ಇದಕ್ಕೆ ನಿಮ್ಗೆ ಬಂದ್ಬಿಟ್ಟು ಈ ತರ ಅಫ್ಘಾನಿಸ್ತಾನ್ ಪ್ಯಾಟರ್ನ್ ಅಲ್ಲಿ ಪ್ಯಾಂಟ್ ಬಂದ್ಬಿಡುತ್ತೆ. ಸೊ ಲೇಸ್ ಹೈಲೈಟ್ ಮಾಡಿದ್ದಾರೆ. ಇದರಲ್ಲಿ ಸ್ವಲ್ಪ ಸೇಮ್ ಆಗಿರುತ್ತೆ, ಬಟ್ ಡಿಫ್ರೆಂಟ್ ಪ್ರಿಂಟ್ ಬಂದ್ಬಿಡುತ್ತೆ. So onion dark pinkish with parallel strips pattern, plain and simple casual print pattern, and again with classy subtle light colors, again with the checks pattern with the golden foil printed highlight ಮಾಡಿರೋ collections. So ಪ್ರತಿ ಒಂದು ಯೂನಿಕ್ ಪ್ರಿಂಟೆಡ್ ಇರ್ಲಿ, ಡಿಸೈನರ್ ಕುರ್ತಿ ಇರ್ಲಿ, ಸೆಟ್ ಟು ಸೆಟ್ ಇರ್ಲಿ, kurti bottom, kurti bottom dupattas and kurtis, boutique ಇರ್ಲಿ, ಡೈಲಿ ವೇರ್ ಇರ್ಲಿ, ಕ್ಲಾಸ್ ಇರ್ಲಿ, ಫಾರ್ಮಲ್ ಇರ್ಲಿ, ಪ್ರೊಫೆಷನಲ್ ಇರ್ಲಿ, ಹ್ಯಾಂಗ್ಔಟ್ ವೆರೈಟೀಸ್ ಇರ್ಲಿ, ಪ್ರತಿಯೊಂದು ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಸೊ ಈ ವೆರೈಟೀಸ್ ಇಷ್ಟ ಆಗಿದೆ ಅಂದ್ರೆ two hundred to six hundred ಒಳಗಡೆ ನಾನು ತೋರಿಸಿದೀನಿ. ಆಕ್ಚುಯಲ್ ಪ್ರೈಸ್ ನಾನು ಹೇಳಿಲ್ಲ. ಆಕ್ಚುಯಲ್ ಪ್ರೈಸ್ ಗೊತ್ತಾಗ್ಬೇಕು ಅನ್ನೋರು ಸ್ಕ್ರೀನ್ ಅಲ್ಲಿರೋ ನಂಬರ್ ಅಲ್ಲಿ ಕಾಲ್ ಮಾಡಿ ಮಾತಾಡಿ. ಏನಕ್ಕಂದ್ರೆ ನಮ್ ಜೊತೆ ರಿಟೇಲರ್ಸ್ ತುಂಬಾ ಜನ ಟೈ ಅಪ್ ಮಾಡ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವರು ಒಂದು ಮಾರ್ಜಿನ್ ಇಟ್ಕೊಂಡು ಸೆಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರೈಸ್ ವಿಡಿಯೋಸ್ ಅಲ್ಲಿ ನಾನು ಹೇಳ್ತಾ ಇಲ್ಲ. ಸೊ ನೀವು ಕಾಲ್ ಮಾಡಿ, ಇಂಡಿಯಾದಲ್ಲಿ ಎಲ್ಲಿ ಇರ್ಲಿ ಸೆವೆನ್ ಟು ಏಟ್ ಡೇಸ್ ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. ಇಂಟರ್ನ್ಯಾಷನಲ್ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಕೋಬಹುದು. ಕಾಲ್ ಮಾಡಿ, WhatsApp voice call, video calling, live calling ನೀವು ಮಾಡ್ಕೋಬಹುದು. ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡೋರು ಇದ್ದಾರೆ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಸೀಸನ್ಗೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಪ್ರೀ ಬುಕಿಂಗ್ ಮಾಡಿ. ವಿಸಿಟ್ ಮಾಡ್ಬೇಕು ಅನ್ನೋರು Surat city Ring Road, Millennium Textile Building, first floor ಬನ್ನಿ, ನೋಡಿ, ಪರ್ಚೇಸ್ ಮಾಡಿ. ಪಿಕಪ್ ಡ್ರಾಪ್ ಫೆಸಿಲಿಟೀಸ್ ಬೇಕು, ವೇಟಿಂಗ್ ಏರಿಯಾಲಿ ಹೋಗ್ಬೋದು ನೀವು. Opposite to Surat railway station Kesari office ಇದೆ. Doriwala Square building, next to Ginger restaurant, opposite to Surat railway station. Airport ನಿಂದಾನು ಬರ್ಬೋದು, ಜಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ರೀಚ್ ಆಗ್ಬೋದು. ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ರ? ಈ ಸೀಸನ್ಗೆ ಕ್ಲಾತಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಕೇಸರಿಯಾ ಮ್ಯಾನುಫ್ಯಾಕ್ಚರ್ ಜೊತೆ ಡೈರೆಕ್ಟ್ ಟೈ ಅಪ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಬರ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ವಿಡಿಯೋಸ್ ಇನ್ಫಾರ್ಮೇಶನ್ ಜೊತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. Till then, take care. ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।